ಪ್ರಿಯ ಶಿಕ್ಷಕ ಬಂಧುಗಳೇ, ಎಲ್ರಿಗೂ ಗುಡ್ ಈವ್ನಿಂಗ್. ಇವತ್ತು ನಾವು ಆ, ಸಮೀಕ್ಷೆದಾರರ ಮಾಹಿತಿಯನ್ನು ತಕ್ಷಣವಾಗಿ ಹೇಗೆ ಪಡೆಯಬೇಕು? ಈಗಾಗಲೇ ನಮಗೆಲ್ರಿಗೂ ಗೊತ್ತಿದೆ, ಆ ಸಮೀಕ್ಷೆ ನಡೀತಾ ಇದೆ ಎಲ್ಲ ಕಡೆ, ಒಂದು ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲೇ ನಮಗೆ ಲೊಕೇಶನ್ ಕೂಡ ತೋರಿಸ್ತಾ ಇದ್ದಾರೆ, ಯಾವ ರೀತಿಯಾಗಿ ಒಂದು ಲೊಕೇಶನ್ ಫೈಂಡ್ ಔಟ್ ಮಾಡಬೇಕು, ಹೋಗಬೇಕು. ಸೊ ಅತ್ಯಂತ ಸರಳವಾಗಿ ಒಂದು U D I D number, R R number ಹಾಕೋದ್ರ ಮೂಲಕ ವೆರಿ ಈಸಿಲಿ ಆ ಒಂದು ಓನರ್ ಅವರ ಡಿಟೇಲ್ ಹೇಗೆ ಪಡಿಬೇಕು ಎಂಬುದರ ಬಗ್ಗೆ ಒಂದು ಶಾರ್ಟಾಗಿ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಅದಕ್ಕಾಗಿ ಇಲ್ಲಿ ನೋಡಿ, ಪ್ರಥಾ ಆ್ಯಪ್ ಎನ್ನುವಂಥದ್ದು ಫಸ್ಟಿಗೆ ನಮ್ಮ ಹತ್ರ ಆ ಒಂದು ಆ್ಯಪ್ ಇರಬೇಕು. ಸೊ ಪ್ರಥಾ ಆ್ಯಪ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ, ಆ ಒಂದು ಸಂಪೂರ್ಣ ನಮಗೆ ಅಲೌಟ್ ಆಗಿರುವಂತಹ ಆ ಟೋಟಲ್ ಎಷ್ಟು ನಂಬರ್ ಅಲೌಟ್ ಆಗಿದೆ, ಆ ಎಲ್ಲ ಅಲೌಟ್ ಆಗಿರುವಂತಹ ಮನೆಗಳಿಗೆ ಒಂದು ಯು ಡಿ ಐ ಡಿ ನಂಬರನ್ನು ಕೊಟ್ಟಿರ್ತಾರೆ. ಆ ಒಂದು U D I D number ಮತ್ತು ಆರ್ ಆರ್ ನಂಬರ್ ಏನಾಗಿದೆಯಪ್ಪ ಅಂದರೆ ನಮಗೆ ಈ ಒಂದು ಪ್ರಥಾ ಆ್ಯಪ್ನಲ್ಲಿ ಗೊತ್ತಿರುತ್ತೆ, ಸಿಗುತ್ತೆ. ಸೊ ಆ U D I D number ಪಡಿಬೇಕಾದ್ರೆ ನಾವೇನು ಮಾಡಬೇಕು ನೋಡಿ, ಈ ಬಾಟಮಲ್ಲಿ ಹೋಮ್, ಮ್ಯಾಪ್ ಮತ್ತು ರೈಟ್ ಸೈಡಲ್ಲಿ ಬಾಟಮಲ್ಲಿ ಯು ಎಚ್ ಡಿ ಅಂತ ತೋರಿಸ್ತಾ ಇದೆ. ಅದ್ರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಿದಾಗ ನಮಗೆ ಒಂದು ಕೊಟ್ಟಿರುವಂಥ ಮನೆಗಳ ಒಂದು U D I D number ಮತ್ತು ಆರ್ ಆರ್ ನಂಬರ್ ಇಲ್ಲಿ ಶೋ ಆಗ್ತಾ ಇದೆ. ಸೊ ಹೇಗೆ ನಾವು ಓನರ್ನ ಒಂದು ಮಾಹಿತಿಯನ್ನು ಪಡಿಬೋದು ಓನರ್ ಅವರ? ಸೊ ಅದಕ್ಕಾಗಿ ಫಸ್ಟಿಗೆ ನಾವು ಈ ಒಂದು ಆ, ನೋಡಿ, ಫಸ್ಟಿಂದ ನಾನು ಪಡೆಯುವಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಇಷ್ಟನ್ನು ನಾನು ಫಸ್ಟಿಗೆ ಸ್ಕ್ರೀನ್ಶಾಟ್ ತೆಗೆದುಕೊಳ್ತಾ ಇದ್ದೇನೆ. ನೋಡಿ, ಸ್ಕ್ರೀನ್ಶಾಟ್ ತೆಗೆದುಕೊಂಡೆ. ನೆಕ್ಸ್ಟ್ ಏನು ಮಾಡಬೇಕು ನೋಡಿ, ಇಲ್ಲಿ ಸ್ಕ್ರೀನ್ಶಾಟ್ ತೆಗೆದುಕೊಂಡಿರೋದು ಬಂದಿದೆ. ನೋಡಿ, ಮೇಲ್ಗಡೆ ಯು ಡಿ ಐ ಡಿ ಮತ್ತು ಆರ್ ಆರ್ ನಂಬರ್ ಇಲ್ಲಿ ಶೋ ಆಗ್ತಾ ಇದೆ. ನಾವು ಜಸ್ಟ್ ಇದನ್ನು ಕಾಪಿ ಮಾಡ್ಕೊಳ್ಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೇನೆ. ನೋಡಿ, ಜಸ್ಟ್ ಇದನ್ನು ನಾವು ಕಾಪಿ ಮಾಡ್ಕೊಳ್ಬೇಕು. ಸೊ ಈ ರೀತಿಯಾಗಿ ನಾನು U D I D number ಮತ್ತು ಆರ್ ಆರ್ ನಂಬರನ್ನು ಏನು ಮಾಡಿದ್ದೇನೆ, ಕಾಪಿ ಮಾಡಿಕೊಂಡಿದ್ದೇನೆ. ಈಗ ಬ್ಯಾಕ್ ಹೋಗೋಣ. ಸೊ ಬ್ಯಾಕ್ ಹೋಗಿದ ತಕ್ಷಣ ಜೆಸ್ಕಾಮ್ ಪೋರ್ಟಲ್ನಿಂದ ಕಸ್ಟಮರ್ ಹಿಸ್ಟ್ರಿಯನ್ನು ನಾವು ಸಂಬಂಧಪಟ್ಟಂತೆ ಒಂದು ಲಿಂಕನ್ನು ಕೊಟ್ಟಿದ್ದಾರೆ. ಆ ಒಂದು ಲಿಂಕನ್ನು ಮೇಲೆ ನಾವು ಕ್ಲಿಕ್ಕನ್ನು ಮಾಡ್ತೇವೆ. ಮಾಡಿದ ತಕ್ಷಣ ನೋಡಿ, ಇಲ್ಲಿ ಸಬ್ ಡಿವಿಷನ್ ಮತ್ತು ಆರ್ ಆರ್ ನಂಬರ್ ಎಂದು ಕೇಳ್ತಾ ಇದೆ. ಸೊ ಸಬ್ ಡಿವಿಷನ್ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ನಮಗೆ ಸಂಬಂಧಪಟ್ಟಂತಹ ಒಂದು ಸಬ್ ಡಿವಿಷನನ್ನು ಇಲ್ಲಿ ನಾವು ಸೆಲೆಕ್ಟ್ ಮಾಡಬೇಕು. ನೋಡಿ, ನನಗೆ ಸಂಬಂಧಪಟ್ಟ ಸಬ್ ಡಿವಿಷನ್ ಔರಾದ್ ಆಗಿದೆ. ಆರ್ ಆರ್ ನಂಬರ್ ಈಗಾಗಲೇ ನಾನು ಆರ್ ಆರ್ ನಂಬರನ್ನು ಕಾಪಿ ಮಾಡಿಕೊಂಡಿದ್ದೇನೆ. ಸೊ ನೋಡಿ, ನಾನು ಕಾಪಿ ಮಾಡಿಕೊಂಡಿರುವಂತಹ ಆರ್ ಆರ್ ನಂಬರ್ ಇಲ್ಲಿ ನಾನೇನು ಮಾಡಿದ್ದೇನೆ, ಪೇಸ್ಟ್ ಮಾಡಿದ್ದೇನೆ. ನೋಡಿ, T five four ninety three. ಕೆಳಗಡೆ ಏನಾಗಿದೆ ಈಗ? ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದಾಗ ಶೋ, ರಿಸೆಟ್, ಎಕ್ಸಿಟ್ ಎನ್ನುವಂಥ ಆಪ್ಷನ್ ಬರ್ತಾ ಇದೆ. ಇಲ್ಲಿ ಶೋ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ತೇವೆ. ಮಾಡಿದ ತಕ್ಷಣ ನೋಡಿ, ಆ ಒಂದು ಯು ಡಿ ಐ ಡಿಗೆ ಸಂಬಂಧಪಟ್ಟಂತೆ ಆ, ಸಂಪೂರ್ಣ ಆ ಓನರ್ ಅವರ ಮಾಹಿತಿಯಲ್ಲಿ ಶೋ ಆಗ್ತಾ ಇದೆ. ನೋಡಿ, ಇದನ್ನು ನಾವು ಏನು ಮಾಡಬೇಕು? ಓನರ್ ಅವರ ಸಂಪೂರ್ಣವಾದ ಮಾಹಿತಿ, ಅವರ ಹೆಸರು ಮತ್ತು ಅವರ ಅಡ್ರೆಸ್ಸನ್ನು ಇಲ್ಲಿ ನಾವು ಏನು ಮಾಡಬೇಕು, ಕಾಪಿಯನ್ನು ಮಾಡ್ಕೋಬೇಕು. ನೋಡಿ, ನಾನು ಕಾಪಿಯನ್ನು ಮಾಡ್ಕೊಂಡಿದ್ದೇನೆ, ಕಾಪಿ ಮಾಡ್ಕೋತಾ ಇದ್ದೇನೆ. ಕಾಪಿ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ನಾವೇನು ಮಾಡಬೇಕು? ಒಂದು ಟೇಬಲನ್ನು ಹಾಕ್ಕೊಳ್ಬೇಕು. ಗೂಗಲ್ ಡಾಕ್ಸಲ್ಲಿ ಹೋಗ್ಬಿಟ್ಟು ಒಂದು ಟೇಬಲನ್ನು ಹಾಕ್ಕೊಳ್ಬೇಕು. ನೋಡಿ, ಟೇಬಲ್ನಲ್ಲಿ ನಾನು ಏನು ಮಾಡಿದ್ದೇನೆ, ಫಸ್ಟ್ ಕಾಲಮಲ್ಲಿ U D U H I D number ಮತ್ತು ಆರ್ ಆರ್ ನಂಬರ್ ಎಂದು ಟೈಪ್ ಮಾಡಿದ್ದೇನೆ.
ಪಕ್ಕದ ಕಾಲಮ್ನಲ್ಲಿ ಓನರ್ ನೇಮ್ ಎಂದು ಟೈಪ್ ಮಾಡಿದ್ದೇನೆ. ನೋಡಿ, ಈಗಾಗಲೇ ನಾನು ಕಾಪಿ ಮಾಡಿಕೊಂಡಿರುವಂಥ ಅಡ್ರೆಸ್ ಈ ಒಂದು ಯು ಎಚ್ ಐ ಡಿ ಮತ್ತು ಆರ್ ಆರ್ ನಂಬರ್ಗೆ ಸಂಬಂಧಪಟ್ಟಿದ್ದು. ಸೊ ನಾನು ರೈಟಿಗೆ ಏನು ಮಾಡ್ತೀನಿ, ಆ ಒಂದು ಅಡ್ರೆಸ್ಸನ್ನು ಇಲ್ಲಿ ನಾನು ಏನು ಮಾಡ್ತಾ ಇದ್ದೇನೆ, ಪೇಸ್ಟನ್ನು ಮಾಡ್ತಾ ಇದ್ದೇನೆ. ನೋಡಿ, ಸ್ವಲ್ಪ ನೋಡಿ, ಈಗ ಪೇಸ್ಟನ್ನು ಮಾಡ್ತೇನೆ ಇಲ್ಲೇ. ನೋಡಿ, ಈಗ ನಾನು ಪೇಸ್ಟನ್ನು ಮಾಡ್ತಾ ಇದ್ದೇನೆ. ನೋಡಿ, ಪೇಸ್ಟನ್ನು ಮಾಡಿದ್ದೇನೆ. ಸೊ ಏನಾಯಿತು, ಈ ರೀತಿ ನಾವು ಇಲ್ಲಿ ಒಂದು ಕಾಲಮನ್ನು ಮಾಡ್ಕೊಂಡಿದ್ದೇವೆ, ಟೂ ಕಾಲಮ್ಸ್. ಒಂದು ಕಡೆ ಏನ ಏನಿದೆ ಅಂತಂದರೆ ಯು ಎಚ್ ಐ ಡಿ ಮತ್ತು ಆರ್ ಆರ್ ನಂಬರ್, ಇನ್ನೊಂದು ಕಡೆ ಓನರ್ ನೇಮ್, ಅಂದರೆ ಓನರ್ ನೇಮ್ ಮತ್ತು ಅಡ್ರೆಸ್. ನೋಡಿ, ಓನರ್ ನೇಮ್ ಮತ್ತು ಅಡ್ರೆಸ್. ಈ ರೀತಿಯಾಗಿ ನಮಗೆ ಅಲೌಟ್ ಆಗಿರುವಂತಹ ಪ್ರತಿಯೊಂದು ಮನೆಯ ಒಂದು ಯು ಎಚ್ ಐ ಡಿ ಮತ್ತು ಆರ್ ಆರ್ ನಂಬರ್ನ ಒಂದು ಸಹಾಯದಿಂದ ಆ ಓನರ್ ಅವರ ಹೆಸರಷ್ಟೇ ಅಲ್ಲದೆ ಡಿಟೇಲ್ ಆಗಿ ಇರುವಂಥ ಅಡ್ರೆಸ್ಸನ್ನು ನಾವು ಈ ರೀತಿಯಾಗಿ ರೆಡಿ ಮಾಡಿಕೊಂಡಿದ್ದೇ ಆದರೆ, ನಮಗೆ ಒಂದು ವೇಳೆ ಮನೆಗೆ ಅಂಟಿಸಿರುವಂಥ ಆ ಒಂದು ಸ್ಟಿಕ್ಕರ್ ಸಿಗಲಿಲ್ಲ ಅಂದರೂ ಕೂಡ ಆ ಓನರ್ ಅವರ ಹೆಸರನ್ನು ಕೇಳಿಬಿಟ್ಟು ನಾವು ಆ ಮನೆಗೆ ಹೋಗಿ ಅತ್ಯಂತ ಸ್ಮಾರ್ಟಾಗಿ ನಾವು ಆ ಸರ್ವೆಯನ್ನು ಮಾಡ್ಬೋದು. I hope this is very useful for all the teachers who are under survey. Thank you one and all. Please subscribe my channel.